ನಮಸ್ತೆ ಸ್ನೇಹಿತರೆ, ಹೇಮಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾವ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಓಕೆ, ಬರ್ರಿ. ಇವತ್ತು ನಾನು ನಮ್ಮ ಕಾರ್ಖಾನೆ ಒಳಗೆ ಸೀರೆ ಹೆಂಗೆ ರೆಡಿ ಆಗುತ್ತೆ ಮತ್ತು ಅದಕ್ಕೆ ಏನೇನು ಮಾಡ್ತಾರೆ ರೀ, ಅದನ್ನೆಲ್ಲ ನಿಮ್ಗೆ ತೋರಿಸ್ಬೇಕು ಅನ್ಕೊಂಡೇನಿ ರೀ ಇವತ್ತು. ಬರ್ರಿ ಹೋಗೋಣ ಕಾರ್ಖಾನೆ ಒಳಗೆ. ಬಂದೀವಿ ನೋಡಿರಿ ಕಾರ್ಖಾನೆ ಒಳಗೆ. ನೋಡಿರಿ ಸೀರೆಗಳೆಲ್ಲ ಹೆಂಗೆ ರೆಡಿ ಆಗಾಕತ್ತಾವ ನೋಡಿರಿ. ನೋಡಿರಿ, ಆ ಕಡೆ ಈ ಕಡೆ, ಆ ಕಡೆ ಈ ಕಡೆ ತಿರ್ಗಾತದ ಗೊತ್ತಿರಿ ಅದು. ಅದ್ರೊಳಗೆ ಗಣಿ ಇರುತ್ತೆ ರೀ. ಗಣಿ ಈ ಒಂದೊಂದು ಎಳೆಗಳನ್ನು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಪಾಸ್ ಮಾಡ್ತೈತ್ರಿ ಅದು. ನೋಡ್ರಲ್ಲ, ನೋಡಿರಿ, ಮಗ್ಗ ಅಂತಾರೆ ನಾವು, ಕೈ ಮಗ್ಗ ರೀ ಇವು. ಮಗ್ಗ ನೇಯೋರು ಇವರು. ಇವ್ರು ದಿನಕ್ಕೆ ಏನಿಲ್ಲ ಅಂದರೆ ಒಂದು ಎರಡು ಮೂರು ಸೀರೆ ಅಂದ್ರೆ ನೇಯ್ತಾರೆ ರೀ ಅವ್ರು. ಹಾಂ, ಅಲ್ಲಿ ಕರ್ನಾಟಕದೊಳಗೆ ಭಾರಿ ಫೇಮಸ್ ರೀ ಈ ಥರ ಸೀರೆಗಳೆಲ್ಲ, ಭಾಳ ಅಂದ್ರೆ ಭಾಳ ಫೇಮಸ್ ಅದಾವೆ ರೀ. ಅದಕ್ಕೆ ಆ ಕಡೆ ಹೋಗಿದ್ವಲ್ಲ ರೀ, ಅದಕ್ಕೆ ತೋರಿಸ್ಬೇಕಂತೇಳಿ. ಅಲ್ಲಿ ಮ್ಯಾಲೆ ಏನು ಕಾಣಿಸ್ತದ್ರಲ್ಲಿ, ಅದ್ರೊಳಗೆ ಡಿಸೈನ್ಗಳು ಇರ್ತಾವೆ ರೀ. ಡಿಸೈನ್ಗಳು ಅಂದರೆ ನಿಮ್ಗೆ ಯಾವ ಥರ ಡಿಸೈನ್ಸ್ ಬೇಕಲ್ಲ ರೀ, ಅದೇ ಥರ ಬಾರ್ಡ್ರ್ ಒಳಗೆ ಯಾವ ಥರ ಡಿಸೈನ್ಸ್ ಬೇಕಲ್ಲ, ಆ ಡಿಸೈನ್ಸನ್ನು ಅದ್ರೊಳಗೆ ಸೆಟ್ ಮಾಡಿ ಇಟ್ಟಿರ್ತಾರೆ ರೀ. ನೋಡ್ರಿ ಇಲ್ಲಿ ನವಿಲು ಚಿತ್ರ ಅದ ರೀ, ಆನೆ, ಆ ಬಾರ್ಡ್ರ್ ಮೇಲೆ ನೋಡಿರಿ ಆನೆ ಮತ್ತು ನವಿಲು ಅದ ರೀ. ಇವೆಲ್ಲ ಇವೇನ್ದಾರಲ್ಲ ಮ್ಯಾಲೆಲ್ಲೆಲ್ಲ ಡಿಸೈನ್ಗಳು ಇರ್ತಾವೆ ರೀ, ಅವೆಲ್ಲ ಸೆಟ್ಟಾಗಿ ಕುಂಡ್ಕೊಳ್ತಾರೆ. ಇದ್ರೊಳಗೆ ನೋಡಿರಿ, ಸೇಮ್ ಕಲರ್ ಚೇಂಜ್ ಅದ ರೀ, ಬಟ್ ಇದನ್ನು ಚೇಂಜ್ ಇದೆ. ಇನ್ನು ಈ ಕಡೆ ಮಗ್ಗ ಒಳಗೆ ಬಂದ್ರೆ ಬರೀ ನವಿಲು ಬಾರ್ಡ್ರ್ ಅದ ನೋಡಿರಿ. ಪಿಂಕ್ ಪಿಂಕ ಬಾರ್ಡ್ರ ಆಮೇಲೆ ನವಿಲು ಗೋಲ್ಡನ್ ಇದನ್ನ ರೀ. ಇಷ್ಟು ನೋಡಿರಿ, ಎಷ್ಟು ಚಂದ ಅಲ್ರಿ. ಆಮೇಲೆ ಇದು ವಾಂಡರ್ ಅಂತಾರೆ ನೋಡ್ರಿ ಇದ್ರ. ಈ ವಾಂಡರ್ ಒಳಗೆ ಈ ಮ್ಯಾಲೆ ರೀ ಇವೆಲ್ಲ ಗಣಿಗಳು ರೀ, ಇವು ದೊಡ್ಡ ದೊಡ್ಡ ಗಣಿಗಳು ಬರ್ತಾವೆ ರೀ ಇವು ದೊಡ್ಡ ದೊಡ್ಡ. ಈ ಗಣಿ ಒಳಗೆ ರೀ, ಇವು ತೆಳಗಿಂದವ್ರಲ್ಲ ಇವ ನೂಲು ಸುತ್ತುದ್ರಿ. ನೂಲು ಸುತ್ಕ ನೋಡ್ರಿ ಅವರೆಲ್ಲ ಅವ್ರು ಹೆಂಗೆ ಹಾಕ್ತಾರೆ ನೋಡ್ರಿ, ನೂಲು ಹೆಂಗೆ ಹಾಕ್ತಾರೆ ನೋಡ್ರಿ. ನೂಲು ಹಾಕಿಕೊಂಡು ಒಂದೊಂದು ಎಳೆ ತೊಗೊಂಡ್ರಿ ಮ್ಯಾಲೆ ಅದಕ್ಕೆ ಜಾಯಿಂಟ್ ಮಾಡಿ ಅದನ್ನ ಸುತ್ತಾಕಿ ಬಿಡ್ತಾರೆ ರೀ. ಸುತ್ತಾಕಿ ಬಿಟ್ರಂದ್ರೆ ಮಸ್ತ್ ಆಗತ್ತೆ ರೀ ಅದು. ಅದನ್ನೆಲ್ಲ ಫುಲ್ ಅದೇನು ದೊಡ್ಡ ಗಣಿಗಳು ಇರ್ತಾರಲ್ಲ, ಆ ದೊಡ್ಡ ಗಣಿಗಳೆಲ್ಲ ಫುಲ್ಫಿಲ್ ಮಾಡ್ತಾರೆ ರೀ. ಅದನ್ನು ತೊಗೊಂಡೋಗಿ ಮತ್ತು ಸಣ್ಣ ಗಣಿಗೆ ಸುತ್ತಬೇಕು ರೀ. ಅದನ್ನೆಲ್ಲ ಸಣ್ಣ ಗಣಿಗೆ ಸುತ್ತಬೇಕು ರೀ. ಇವೆಲ್ಲ ಮೊದಲೆಲ್ಲ ಈ ದೊಡ್ಡ ಗಣಿಗಳೆಲ್ಲ ಫುಲ್ಫಿಲ್ ನೋಡ್ರಲ್ಲ ಹೆಂಗೆ ತಿರ್ಗತೈತಿ. ಅದನ್ನ ನೋಡೋಕ್ಕಂತೂ ಮಸ್ತ್ ಮಜಾ ಬರ್ತೈತೆ ರೀ, ಮಸ್ತ್ ಚಂದ ಅನಿಸ್ತೈತೆ ರೀ. ಮತ್ತು ಭಾಳ ಕಷ್ಟ ರೀ ಇದು ಮಾಡ್ಬೇಕಂದ್ರೆ. ಒಂದೊಂದು ನೂಲು ಎಳೆಯನ್ನು ತೆಗೆದು ಅದಕ್ಕೆ ಹಾಕಿ ಮಾಡ್ಬೇಕಂದ್ರೆ ತುಂಬ ಸ್ವಲ್ಪ ಕಷ್ಟನೇ ಆಗತ್ತೆ ರೀ ಅದು. ಇಲ್ಲಿ ನೋಡಿರಿ, ಇಲ್ಲಿ ಸಣ್ಣ ಗಣಿಗಳು ಅದಾವೆ ಇಲ್ಲಿ ನೋಡಿರಿ ಗಣಿಗಳು. ಅವು ದೊಡ್ಡ ಏನಿದ್ವಲ್ಲ ರೀ, ಅವನ್ನ ತೆಗ್ದು ಮತ್ತು ಈ ಥರ ಸಣ್ಣ ಗಣಿಗಳಿಗೆ ಸುತ್ಕೋಬೇಕು ರೀ. ಇವನ್ನೆಲ್ಲ ಫುಲ್ಫಿಲ್ ಮಾಡ್ಬೇಕು ರೀ. ಇವನ್ನೆಲ್ಲ ಫುಲ್ಫಿಲ್ ಮಾಡ್ಕೇಶಿಂದ ಮಗ್ಗನ ಆ ಕಡೆಯಿಂದ ಈ ಕಡೆಯಿಂದ ಪಾಸ್ ಆಗತ್ತಲ್ಲ, ಆ ಥರ ಗಣಿಗೆ ಹಾಕಿ ಬಿಡ್ತಾರೆ ರೀ. ನೋಡಿರಿ, ಸೀರೆ ರೆಡಿ ಆಗೈತೆ ನೋಡಿರಿ ಈಗ. ಇಷ್ಟ ಆದರೆ ಕಮೆಂಟ್ ಮಾಡಿರಿ.